ವಿರೋಧ ಏನ್ ವಿರೋಧ ಮಾಡಿದ್ರು? ಕಣ್ಣಿಲ್ಲಾರ್ದವನ್ ಮಠಕ್ಕೆ ಹೆಂಗ್ ಮಾಡಿದ್ರು ನೀವು? ನಮಗ್ ಬ್ಯಾಡಿ ಸ್ವಾಮಿ ಅಂತ ಎಲ್ಲಾ ಜನ ವಿರಕ್ತಜ್ಜನ್ ವಿರೋಧ ಮಾಡ್ತಾರ. ಕಣ್ಣಿಲ್ಲಾರ್ದ ಸ್ವಾಮಿ ಅಂತ ಟೀಕೆ ಮಾಡ್ತಿದ್ರು, ಕಣ್ಣಿಲ್ಲಾರ್ದ ಸ್ವಾಮಿ ಅಂತ ಬೈತಿದ್ರು. ಇದ ಮಂದಿನೇ ಅಷ್ಟೆಲ್ಲಾ ಅಂದಾಗ ವಿರಕ್ತಜ್ಜರ್ನ ಕಳುಲೆ ಪಟ್ಟಾಧಿಕಾರ ಮಾಡ್ತಾರ. ಪಟ್ಟಾಧಿಕಾರ ಮಾಡ್ಕೊಂಡ್ ಬಂದು ಮಠಕ್ಕೆ ಕೂರಿಸ್ದಾಗ ವಿರಕ್ತಜ್ಜರು ದಿವಸ ಕಣ್ಣೀರ್ ತಪ್ಪಿಲ್ಲ, ಅಷ್ಟ ಅಳಸ್ಯಾರ. ಇವತ್ತೇನು ದೊಡ್ಡ ಮಠ, ಭಾರಿ ಸ್ವಾಮಿಗಳು, ಭಾರಿ ಹೆಸರ ಅಂತ ಅಂತೀವಿ, ವಿರಕ್ತಜ್ಜ ಎಷ್ಟು ಕಣ್ಣೀರ್ ಹಾಕ್ಯಾನ ನನಗ್ ಗೊತ್ತು. ನಾವೆಲ್ಲ ಓದಿವ್, ನಾವು ದಿವಸ ಕಣ್ಣೀರ್ ಹಾಕ್ತ, ಕಣ್ಣಿಲ್ಲಾರ್ದವಂಗ ಕಣ್ಣೀರ್ ಹಾಕ್ಸ್ಯಾರ. ಬದುಕ್ತಿರಿ ಸುಖದಾಗ? ನೀವು ನಂಬಲ್ಲ. ಜಾತ್ರಿ ಹೆಂಗ್ ಮಾಡ್ತಿರ್ಲೆ ಅಂತ ನಿಂತಿದ್ರು, ಜಾತ್ರಿ ಹೆಂಗ್ ಮಾಡ್ತೀರಿ ಅಂತ ನಿಂತಿದ್ರು. ಜಾತ್ರಿ ಮಾಡಿದ್ರ ಮಠಕ್ಕ ಬೆಂಕಿ ಹಚ್ತೀವಂದ್ರು. ಆಗಿದ್ದಿದು. ಇವ್ರ ಕಣ್ಣಿಲ್ಲಾರ್ದವ್ನ ಮಠಕ್ ಮಾಡಿರಿ, ಜಾತ್ರಿ ಮಾಡಿದ್ರೆ ಇಡೀ ಮಠಕ್ ಬೆಂಕಿ ಹಚ್ತೀವಂದ್ರು. ವಿರಕ್ತ ಹಚ್ಚಾರ ಅವಾಗ ಅಳ್ಳಿಲ್ಲ, ಎಲ್ಲಾ ಮಂದಿ ಮುಂದೆ ನಕ್ರು. ಮಂದಿ ಹೆಂಗ ಕಣ್ಣಿಲ್ಲಾರ್ದ ಸ್ವಾಮಿಗೆ ಬಾಗಿದ್ರು ಅಂದ್ರೆ, ಎಲ್ಲಾರು ನೀವು ಜಾತ್ರಿ ಹೆಂಗ್ ಮಾಡ್ತೀರಂತ ದೊಡ್ಡ ದೊಡ್ಡವ್ರೇ ಊರಾನು ಏನ್ ದೊಡ್ಡ ಇರ್ತಾವಲ್ಲ ಅವೇ, ಹೆಂಗ್ ಮಾಡ್ತೀರಿ ನೀವು ಜಾತ್ರಿ ಅಂದ್ರು. ವಿರಕ್ತಜ್ಜರ್ ಅಂದ್ರು, ನನ್ನ ಮಠ ಸುಡ್ತೀರಾ, ಈ ದೀಪಾವಳಿಯಾಗ ನಿಮ್ಮ ಮನಿ ಜ್ವಾಕಿ ಅಂತ ಒಂದೇ ಮಾತಂದ್ರು. ನಂದು ಏಕಾದಶಿಯಾಗ ಜಾತ್ರೆ, ಮೂರ್ ತಿಂಗಳಾದ್ಮ್ಯಾಗ ದೀಪಾವಳಿ, ನನಗ ಅಂದಿರಲ್ಲಪ್ಪ ದೀಪಾವಳಿಯಾಗ ನಿಮ್ಮ ಮನಿ ಜ್ವಾಕಿ ಇಷ್ಟ ಅಂದಿದ್ರು ಅವ್ರು. ಬಾಳ ಮಾತಾಡಿದ್ದಿಲ್ಲ, ಪುರಾಣ ಓದ್ರಿ. ದೀಪಾವಳಿ ಬರೋದಕ್ಕ ನಿಮ್ಮ ಮನಿ ಜ್ವಾಕಿ ಅನ್ನೋದಕ್ಕ ಕಣ್ಣಿಲ್ಲಾರ್ದ ಸ್ವಾಮಿ ಏನ್ ಹೇಳ್ತಾನೋ ನಮಗ, ನಾವು ಮೊದಲ ಮಠಕ್ ಮಾಡ್ಯಾರ, ಅದಕ್ಕ ಒಂದ್ ಅರ್ಥ ಗೊತ್ತಾಗದ. ಕಣ್ಣಿಲ್ಲಾರ್ದ ಸ್ವಾಮಿ ನಮಗೇನ್ ಹೇಳ್ತಾನಂತ ಹೋದ್ರು. ದೀಪಾವಳಿಗೆ ಪಟಾಕ್ಷಿ ಹಚ್ಚಾಕತ್ತಿದ್ರು, ಪಟಾಕಿ ಕಿಡಿ ಹಚ್ಚಿ ಅಂದವರು ಇಡೀ ಮನಿನೇ ಧಗ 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 ಉರಿದೋಯ್ತು ದೀಪಾವಳಿಯಾಗ. ಇಡೀ ಮನಿನೇ ಹತ್ತೊಂಬತ್ ಹತ್ತೊಂಬತ್ ನೂರ ಎಪ್ಪತ್ ಎಪ್ಪತ್ತೊಂದರಾಗ ಇಡೀ ಮನಿ ಉರಿತು. ಎಲ್ಲಾ ಬಂದು ಅಪ್ಪಗ್ ನಮಸ್ಕಾರ ಮಾಡಿದ್ರು. ಯಪ್ಪ ಹೆಂಗ್ ಗೊತ್ತಾಯ್ತು ನಿನಗ ನಾಲ್ಕು ತಿಂಗಳದ ಮುಂಚೆ? ಇದು ವಿರಕ್ತಜ್ಜನ್ ಲೀಲಾ ಪ್ರಾರಂಭ ಆಗಿದೆ. ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳಂತ ಬಂದ್ರು. ಇಡೀ ಸ್ವಾಮಿ ಕುಲಕ್ಕನೆ ಸ್ವಚ್ಛತೆಯಿಂದ ಕೆಲಸ ಮಾಡಿದ ಹಾನಗಲ್ಲ ಕುಮಾರಜ್ಜ. ಶಿವಯೋಗ ಮಂದಿರಕ್ಕೆ ನೀವು ಹೊಕ್ಕಿರಂದ್ರ ಅಲ್ಲಿ ನೀವು ಶಿವಯೋಗ ಮಂದಿರದಾಗ ಅಟ್ಟ ನಿಮ್ಗೆ ಶುದ್ಧಿ ವಿಭೂತಿ ಸಿಗ್ತದೆ, ಎಲ್ಲೂ ಸಿಗುದಿಲ್ಲ. ಶಿವಯೋಗ ಮಂದಿರ ಸ್ಥಾಪನ ಮಾಡಿ ಮಕ್ಕಳಿಗೆಲ್ಲ ಒಳ್ಳೇದಾಗ್ಲಿ ಅಂತ ಬಯಸಿದ್ರು. ಅಂತ ಹಾನಗಲ್ಲ ಕುಮಾರಜ್ಜರಿಗೆ ಮಂದಿ ಬಿಡ್ತನೋ ಬಿಡ್ಲಿಲ್ಲ. ಅವರಿಗೂ ಕಾಡಿದ್ರ, ಎಲ್ಲರಿಗೂ ಕಾಡಿದ್ರೆ ಪಂಚಾಕ್ಷರಿ ಗವಾಯಿಗಳಂತ ಕಣ್ಣಿಲ್ಲಾರ್ದ ಗವಾಯಿಗಳು ಗದಿಗೊಳಗ ಆಗಿ ಹೋದ್ರು. ಅವರು ಬಡ ಮಕ್ಕಳಿಗೆ ಸಾಕ್ತೀನಿ, ನನಗೊಂದಿಷ್ಟು ದೇಣಿಗೆ ಕೊಡ್ರಪ್ಪ, ಬಡ ಮಕ್ಕಳಿಗೆ ನಾ ಎಲ್ಲ ಚಲೋ ಸಾಕ್ತೀನಿ ಅಂತ ಪಟ್ಟಿ ಮಾಡಕ್ ಹೋದ್ರ ಎಲ್ಲಾ ಊರಾನ್ ಮಂದಿ ನಿಂತು ರೊಕ್ಕಕ್ಕೆ ಬಂದಾನಿವ ಸ್ವಾಮಿ ಅಂತ ಕಣ್ಣಿಲ್ಲಾರ್ದ ಸ್ವಾಮಿಗೆ ಅಂತ ಬೈದು ಕಳಿಸಿದ್ರು. ಇಡೀ ಊರ ಸರ್ವನಾಶ ಆಗೋಯ್ತು. ಒಂದಿಷ್ಟು ತಿಳ್ಕೊಳ್ಳೋದು, ಆಟ ಆಡೋದು, ಮಾತಾಡೋದು ಏನ್ ಮಾಡವ್ಲೇ ಮಾತಾಡಿ, ಇನ್ನೊಬ್ರಿಗೆ ಟೀಕೆ ಮಾಡಿ ಏನ್ ಮಾಡವ, ಇನ್ನೊಬ್ಬರಿಗೆ ಬೈದ್ ಏನ್ ಮಾಡವ, ಇನ್ನೊಬ್ರು ಕಾಲ್ ಎಳ್ದ್ ಏನ್ ಮಾಡವ, ನೀ ಏನ್ ಇರಾವದೇನು, ನೀನು ಹೋಗವನೆ.
ನಿನ್ನ ಮಣ್ಣಾಗ ಇಡವ್ರನೆ ಎಲ್ಲರಿಗೂ ನಾ ಮಾತಾಡ್ತೀನಿ, ಎಲ್ಲರಿಗೂ ನಾ ಟೀಕೆ ಮಾಡ್ತೀನಿ, ನೀ ಇರಾಕ್ ಬಂದೀಯಾ? ನೀ ಹೋಗವನೇ ಒಂದು ದಿನ ಮಣ್ಣಾಗ, ನೀನು ಶಾಶ್ವತವಾಗಿ ಇಲ್ಲಿ ಇರಾಕ್ ಬಂದೇ ಇಲ್ಲ. ಇದ್ದಷ್ಟು ದಿನ ಸಾಧ್ಯ ಆದ್ರೆ ಪ್ರೀತಿ ಹಂಚ್ರಲ್ಲ, ಏನ್ ತಗೊಂಡ್ ಹೋಗ್ತೀವಿ? ಪ್ರೀತಿಲೇ ಬದುಕ್ರಿ. ಏನ್.
ನಮಸ್ಕಾರ ರೀ ನಮ್ಮವರಿಗೆ. ದಯವಿಟ್ಟು ಈ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ತಪ್ಪದೇ ಬೆಲ್ ಬಟನನ್ನು ಒತ್ತಿ. ಧನ್ಯವಾದಗಳು.